ರೈತರೇ ನಮಸ್ಕಾರ. ಇವತ್ತು ಜಲಕೃಷಿ ಎಂದರೇನು, ಅದರ ರೈತರಿಗೆ ಉಪಯೋಗ ಏನೆಂದು ತಿಳಿಯೋಣ. ಇಲ್ಲಿ ನಾವು ಮೊದಲಿಗೆ ಜಲಕೃಷಿ ಮಾಡೋ ವಿಧಾನ ಹೇಗೆ ಎಂದು ತಿಳಿಸಿಕೊಡುತ್ತೇನೆ.
ಸ್ಥಾಪನೆ ಘಟಕವನ್ನು ಹೆಂಗ್ ಮಾಡ್ಕೊಂಡ್ರೆ 10 ಬೈ 10 ಅಡಿ ಮೊದಲು ಪರದೆ, ನೆರಳಿನ ಪರದೆಯನ್ನು ನಿರ್ಮಿಸಿಕೊಳ್ಳಬೇಕು. ಅದ ನಂತರ 6 ಅಡಿ ಎತ್ತರ ಮತ್ತು 8 ಅಡಿ ಅಗಲದ ಒಂದು ಪೈಪ್ಗಳ ಮೂಲಕ ಇದನ್ನು ಕನ್ಸ್ಟ್ರಕ್ಷನ್ ಮಾಡಿಕೊಳ್ಳಬೇಕಾಗುತ್ತದೆ. ಇದರಲ್ಲಿ 4 ವಿಭಾಗಗಳನ್ನು ವಿಂಗಡಿಸಲಾಗಿದೆ. ಒಂದು ವಿಭಾಗದಲ್ಲಿ 12 ಟ್ರೇಗಳಂತೆ ಒಟ್ಟಾರೆ 48 ಟ್ರೇಗಳನ್ನು ಇಡಬಹುದಾಗಿದೆ. ಇದರಲ್ಲಿ ಒಂದು ವಿಭಾಗದಲ್ಲಿ ಒಂದು ಟ್ರೇ 1.5 ಅಡಿ ಇದೆ. ಒಂದು ವಿಭಾಗದಲ್ಲಿ ಹಿಂಗ ಮೂರು ಮೂರು ಟ್ರೇಗಳಂತೆ 12 ಅಡಿ ಇದೆ, 12 ಟ್ರೇಗಳನ್ನು ನಿರ್ಮಿಸಲಾಗಿದೆ. ಮತ್ತು ಅದರಂತೆಯೇ ಇಲ್ಲಿ ಟೈಮರ್ಗಳ ಮೂಲಕ ನೀರನ್ನು ಸಿಂಚನೆ ಮಾಡಲಾಗಿದೆ. ಮತ್ತು ಇದು ಬ್ಯಾರೆಲ್ 100 ಲೀಟರ್ ನೀರನ್ನು ಹೊಂದಿಕೊಳ್ಳುತ್ತದೆ. ಇಲ್ಲಿ ನೋಡುವುದೇನೆಂದ್ರೆ ಜಲಕೃಷಿ ಮತ್ತು ಸಾಂಪ್ರದಾಯಿಕ ಬೆಳೆಯುವ ವಿಧಾನ, ಹಂಗಂದ್ರೆ ಮಣ್ಣಿನ ಮೂಲಕ ಬೆಳೆಯುವ ವಿಧಾನ ನೋಡಿದರೆ ಇದರಲ್ಲಿ ಕಡಿಮೆ ಸ್ಥಳ, ಕಡಿಮೆ ಸಮಯದಲ್ಲಿ ಬೆಳೆಯಬಹುದು. ಸಾಂಪ್ರದಾಯಿಕ ವಿಧಾನದಲ್ಲಿ ನೋಡಬೇಕಂದ್ರೆ 1 ಕೆಜಿ ಒಂದು ಮೆಕ್ಕೆಜೋಳದ ಬೀಜಗಳನ್ನು ತಗೊಂಡಿದ್ದರೆ ಅದರಲ್ಲಿ 60ರಿಂದ 100 ಲೀಟರ್ ನೀರೊಳಗೆ ಖರ್ಚಾಗುತ್ತದೆ. ಇದರಲ್ಲಿ ನೋಡಬೇಕಂದ್ರೆ ಇದನ್ನು 4ರಿಂದ 5 ಲೀಟರ್ ನೀರಿನೊಳಗೆ ಪಶುಗಳಿಗೆ ನೀಡಬಹುದು. ಇದರಲ್ಲಿ ಹೇಳಬೇಕಾದ್ರೆ ಇದು ಖನಿಜಾಂಶ ಮತ್ತು ಪ್ರೋಟೀನ್ ಅಂತ ಪೌಷ್ಟಿಕಾಂಶಗಳನ್ನು ಹೊಂದಿದೆ. ಇದು ಹೈನುಗಾರಿಕೆಯ ಒಂದು ಅಂಗವಾಗಿದೆ. ಇದರಲ್ಲಿ ಹೈನುಗಾರಿಕೆ ಪಶುಗಳಲ್ಲಿ ಹಿಂಡಿಯ ಪರ್ಯಾಯವಾಗಿ ಇದನ್ನು ಹೈಡ್ರೋಪೋನಿಕ್ಸ್ ಜಲಕೃಷಿಯನ್ನು ನೀಡಬಹುದು ಮತ್ತು ಹಿಂಡಿನ ಖರ್ಚನ್ನು ಉಳಿಸಬಹುದು. ಜಲಕೃಷಿ ಇದರ ಟ್ರೇಗಳಲ್ಲಿ ನೋಡಬೇಕಂದ್ರೆ ಒಂದು ಟ್ರೇದಲ್ಲಿ 250ರಿಂದ 500 ಗ್ರಾಂ ಬೀಜಗಳನ್ನು ಹಾಕಬೇಕು. ಇದು ಅಂತಿಮವಾಗಿ 4ರಿಂದ 5 ಕೆಜಿಯಷ್ಟು ಉತ್ಪನ್ನ ನೀಡುತ್ತದೆ. ಇದು ಒಂದು ಸಂಪದ್ಭರಿತವಾದ ಮೇವು ಆಗಿದೆ. ಇದನ್ನು ತಯಾರಿಸುವ ಯಾವುದೇ ರಾಸಾಯನಿಕ ವಸ್ತುಗಳು ಬಳಕೆಯಾಗುವುದಿಲ್ಲ. ಇದೊಂದು ಸಾವಯವ ಆಹಾರವಾಗಿದೆ. ಇದರ ಮುಂದಿನ ಕಾರ್ಯವಿಧಾನವನ್ನು, ಅದರ ತಯಾರಿಸುವ ವಿಧಾನವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗಿದೆ.